ನಿನ್ನೆ ಬೀದರಲ್ಲಿ ಎ ಟಿ ಎಂಗೆ ತುಂಬಬೇಕಾಗಿದ್ದಂತಹ ತೊಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನ ಇಬ್ಬರೇ ಇಬ್ಬರು ಕಳ್ಳರು ಟೂ ವೀಲರಲ್ಲಿ ಬಂದು ಗನ್ನಲ್ಲಿ ಶೂಟ್ ಮಾಡಿ ಒಬ್ಬನನ್ನ ಕೊಂದು ಹೊತ್ಕೊಂಡು ಹೋಗಿದ್ರು. ಇದಾದ ಮೇಲೆ ಮಂಗಳೂರಿನ ಬ್ಯಾಂಕ್ ದರೋಡೆ ಇವತ್ತಿನ ಸರದಿ. ಇವತ್ತು ಮಂಗಳೂರಿನ ಬ್ಯಾಂಕ್ ದರೋಡೆ. ಮುಖ್ಯಮಂತ್ರಿಗಳು ಮಂಗಳೂರಲ್ಲಿ ಇವತ್ತು ಹೋಗಿರ್ತಾರೆ ಕಾರ್ಯಕ್ರಮ ನಿಮಿತ್ತವಾಗಿ. ಸುಮಾರು ಹದಿಮೂರು ಪೊಲೀಸ್ ಠಾಣೆಗಳ ಫುಲ್ ಸಿಬ್ಬಂದಿ ಆ ಕೆಲಸದಲ್ಲಿ, ಭದ್ರತಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಗ ಈ ಕಡೆ ಕೋಟೆಕಾರ್ ಬ್ಯಾಂಕ್ ಕಡೆಗೆ ಬಂದರು ಐದು ಜನ ಫಿಯೆಟ್ ಲಿನಿಯಾ ಕಾರ್ ತಗೊಂಡು, ಸೆಡಾನ್ ಕಾರ್ ಅದು, ಫಿಯೆಟ್ ಲಿನಿಯಾ ಸೆಡಾನ್ ಕಾರ್ ತಗೊಂಡು ಬರ್ತಾರೆ ಅವರು. ಬಂದು ಬಂದವರನ್ನೇ ಬರೀ ಆರೇ ನಿಮಿಷ ಸಬ್ ನಿಕಾಲ್ ಸಬ್ ನಿಕಾಲ್ ಅಂತ ಜೋರ್ ಜೋರಾಗಿ ಹೇಳ್ತಾರೆ. ಬ್ಯಾಂಕ್ ಸಿಬ್ಬಂದಿ ಗಾಬರಿ ಬಿದ್ದು ಬಿಡ್ತಾರೆ. ಗಾಬರಿ ಬೀಳ್ತಾ ಇದ್ದಂತೇನೆ ಕೀ ತಗೊಳ್ತಾರೆ. ಎಲ್ಲೆಲ್ಲ ಅವ್ರ ಕೈಗೆ ಎಷ್ಟು ನಗದು ಸಿಕ್ತೋ, ಎಷ್ಟು ಚಿನ್ನ ಸಿಕ್ತೋ, ಎಷ್ಟು ಆಭರಣಗಳು ಸಿಕ್ಕುವೋ ಎಲ್ಲವನ್ನು ಮೂರು ಬಿಳಿ ಚೀಲಗಳಿಗೆ ತುಂಬಿಸ್ಕೊಳ್ತಾರೆ. ತುಂಬಿಸ್ಕೊಂಡು ಎಸ್ಕೇಪ್. ಕೋಟೆಕಾರು ವ್ಯವಸಾಯ ಸಹಕಾರ ಸಂಘದ ಬ್ಯಾಂಕ್ ಅದು. ಇಲ್ಲಿ ಡಕಾಯಿತಿ ನಡೆದು ಹೋಗುತ್ತೆ ಇವತ್ತು. ಕಾರಲ್ಲಿ ಬಂದಂಥ ಐವರು ಚಾಕು ಹಿಡ್ಕೊಂಡಿದ್ರು, ತಲವಾರಿತ್ತು, ಪಿಸ್ತೂಲ್ ಕೂಡ ತೋರಿಸಿ ದರೋಡೆಯನ್ನು ಮಾಡಿದ್ದಾರೆ. ಯಾರ್ಯಾರಿಗೂ ಹೊಡೆದಿಲ್ಲ, ಬಡದಿಲ್ಲ, ಚುಚ್ಚಿಲ್ಲ, ಕೊಚ್ಚಿಲ್ಲ, ಯಾರಿಗೂ ಏನೂ ಮಾಡಿಲ್ಲ. ಹೆದರಿಸಿದ್ದಾರೆ, ತಗೊಂಡ್ರು, ಹೊರಟರು. ಸಬ್ ನಿಕಾಲ್ ಅಂತ ಹೇಳಿ ಹಿಂದಿ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು, ಮುಸುಕುಧಾರಿಗಳಾಗಿದ್ರು, ಟೋಪಿ ಹಾಕೊಂಡಿದ್ರು ಅವರು ಅಂತ. ಮೂರು ಚೀಲಗಳು ತರ್ತಾರವರು, ಒಂದೇ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಹನ್ನೊಂದು ಒಂದು ಕಡೆ ಹೇಳ್ತಾರೆ ಟೋಟಲ್ ಆಗಿ ಹನ್ನೆರಡು ಕೋಟಿ ಹೋಗಿರೋದಲ್ಲಿ ಒಂದು ಹನ್ನೊಂದು ಕೋಟಿಯಷ್ಟು ಒಂದು ಹನ್ನೊಂದು ಕೋಟಿಯಷ್ಟು ಕ್ಯಾಶು ಜೊತೆಗೆ ನಾವು ಚೆಕ್ ಮಾಡಿಕೊಂಡಾಗ ಚಿನ್ನಾಭರಣಗಳು ದೊಡ್ಡ ಮಟ್ಟದಲ್ಲಿ ಲೂಟಿ ಮಾಡಿದ್ದಾರೆ. ಇನ್ನೊಂದು ಕಡೆ ಆರು ಕೋಟಿ ಮೌಲ್ಯದ ಹನ್ನೆರಡು ಕೆ ಜಿ ಚಿನ್ನ ಸದ್ಯ ಬ್ಯಾಂಕ್ ಲಾಕರ್ನಲ್ಲೇ ಸೇಫ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ದರೋಡೆ ಆಗ್ತಾ ಇದ್ದಂತೆಯೇ ಬ್ಯಾಂಕ್ನತ್ತ ಜನ ಕೂಡ ಓಡೋಡಿ ಬಂದಿದ್ದಾರೆ. ನಮ್ಮ ದುಡ್ಡು ಸೇಫ್ ಆಗಿದೆಯಾ, ಮುಂದೇನು ಅಂತ ಹೇಳಿ ನೂರಾರು ಜನ ಕಂಗಾಲಾಗಿದ್ದಾರೆ. ಗಾಬರಿಗೊಂಡಂಥ ಗ್ರಾಹಕರಿಗೆ ಸಮಾಧಾನ ಮಾಡಿದ್ದಾರೆ ಬ್ಯಾಂಕ್ನ ಅಧ್ಯಕ್ಷ. ಗ್ರಾಹಕರ ಹಣ ಚಿನ್ನಕ್ಕೆ ಏನೂ ಆಗೋದಿಲ್ಲ, ಇನ್ಶೂರೆನ್ಸ್ ನಮ್ಮ ಒಂದು ಬ್ಯಾಂಕ್ಗೆ ಇನ್ಶೂರೆನ್ಸ್ ಇದೆ, ಅಕಸ್ಮಾತ್ ದರೋಡೆ ಆದರೆ ಈ ಥರ ಅವಘಡಗಳಾದಾಗ ಅದಕ್ಕೆ ಯಾರು ಆತಂಕ ಪಡಬೇಕಾಗಿಲ್ಲ, ಇನ್ಶೂರೆನ್ಸ್ ಹಣ ಕ್ಲೈಮ್ ಆಗುತ್ತೆ, ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಇನ್ಶೂರೆನ್ಸ್ ಮಾಡಿಸಿದ್ದೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಗನ್ನೆಲ್ಲ ತೋರಿಸಿ, ನೀವು ಇಲ್ಲೇ ಕುತ್ಕೊಳ್ಳಿ, ಲಾಕರ್ ಇದಕ್ಕೆ ಈ ಮ್ಯಾನೇಜರನ್ನು ತಗೊಂಡೋಗಿ ಓಪನ್ ಮಾಡಿ ಎಲ್ಲ ತಗೊಂಡು ಹೋದ್ರು ಸರ್. ಅಷ್ಟೇ ನಡೆದದ್ದು. ಒಂದು ಹದಿನೈದು ನಿಮಿಷದಲ್ಲಿ ಎಲ್ಲ ರಾಬರಿ ಮಾಡಿದ್ದಾರೆ ಸರ್. ಪಿಸ್ತೂಲ್ ಈಗ ತೋರಿಸ್ಕೊಂಡೇ ಬಂದಿದ್ದಾರೆ, ಪಿಸ್ತೂಲ್ ಮತ್ತು ಚಾಕನ್ನು ಇಟ್ಕೊಂಡು ಚೂರಿ ಇಟ್ಕೊಂಡು ಬಂದಿದ್ದಾರೆ ಸರ್. ಲಾಂಗ್ ನಮಗೆ ಹಿಂದಿ ಮಾತಾಡ್ತಿದ್ರು, ಬೇರೆ ಯಾವ ಭಾಷೆ ಮಾತಾಡ್ತಿರ್ಲಿಲ್ಲ. ನಮ್ಮದೊಂದು ಎಲ್ಲ ಚಿನ್ನವನ್ನು ಹುಡುಕೊಟ್ರೆ ಸಾಕು ಅಷ್ಟೇ ಸರ್. ನಮ್ಮ ಜೀವನ ಅದರಿಂದಲೇ ಸಾಗು, ಆ ಕೆಲಸದಿಂದ ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಸರ್. ಗನ್ನೆಲ್ಲ ತೋರಿಸಿ, ನೀವು ಇಲ್ಲೇ ಕುತ್ಕೊಳ್ಳಿ, ಲಾಕರ್ ಇದಕ್ಕೆ ಈ
ಯಾರು ಮಾಡಿರ್ಬೋದು ಅಂತ ನನಗೆ ಗೊತ್ತಿಲ್ಲ, ಯಾರು ಮಾಡಿದ್ದಾರೆ ಅಂತ ಹೇಳಿ. ನಾನು ಬ್ಯಾಂಕಿನ ಹೆಡ್ ಆಫೀಸ್ನಲ್ಲಿದ್ದೆ. ಹೆಡ್ ಆಫೀಸಲ್ಲಿ ಇರುವಾಗ ನಮ್ಮೊಂದು ಡೈರೆಕ್ಟರ್ ಬಂದು ಹೇಳಿದರು, ಈಗ ಕೇಸೋಡು ಬ್ರ್ಯಾಂಚಲ್ಲಿ ಒಂದು ದರೋಡೆ ಆಯಿತು, ಹೋಗುವ ಅಂತ. ನಾವು ಕೂಡಲೇ ಇಲ್ಲಿಗೆ ಬಂದೆ. ಬರುವಾಗ ನಮ್ಮ ಸಿಬ್ಬಂದಿ ವರ್ಗದವರು ಇಲ್ಲಿ ಬೊಬ್ಬೆ ಹಾಕಿ ಕೂಗ್ತಿದ್ದರು. ಏನಂತ ವಿಷಯ ಕೇಳಿದೆ. ನಾಲ್ಕೈದು ಜನ ಬಂದರು, ನಮಗೆ ಚೂರಿ ತೋರಿಸಿದರು, ಗನ್ನು ತೋರಿಸಿದರು, ಮತ್ತು ಲಾಕರ್ ಓಪನ್ ಮಾಡಲಿಕ್ಕೆ ಹೇಳಿದರು. ಲಾಕರ್ ಓಪನ್ ಮಾಡಿ ಎಲ್ಲವನ್ನು ಸಾಧಾರಣ ಒಂದು ಚಿನ್ನವನ್ನೆಲ್ಲ ಕೊಂಡು ಹೋದರು ಅವರು. ನೋಡಿ, ಗ್ರಾಹಕರು ಇದರಲ್ಲಿ ಏನೂ ಇದು ಭಯಪಡುವಂಥ ಅವಶ್ಯಕತೆ ಇಲ್ಲ. ನಮಗೆ ಹತ್ತೊಂಬತ್ತು ಕೋಟಿ ಇನ್ಸೂರೆನ್ಸ್ ಇದೆ. ಇನ್ಸೂರೆನ್ಸ್ ಆಫೀಸ್ನವರು ಬಂದಿದ್ದವರು ಎಲ್ಲ ಸರಿ ಮಾಡಿ ನಾವು ಕೊಡ್ತೇವೆ ಅಂತ ಅವರು ನಮಗೆ ಧೈರ್ಯ ಕೊಟ್ಟಿದ್ದಾರೆ. ಮತ್ತು ಡಿಪಾರ್ಟ್ಮೆಂಟ್ನವರು ಸಹ ಬಂದು ಹೇಳಿದರು, ನೀವೇನು ಹೆದರೋದು ಬೇಡ, ನಾವು ಆದಷ್ಟು ಬೇಗ ಅದನ್ನು ಪತ್ತೆ ಹಚ್ಚಿ ನಿಮಗೆ ಕೊಡ್ತೇವೆ. ಮಾನ್ಯ.
ಅವರೇ ನಮಗೆ ಪರಿಹಾರ ಮಾಡಿ ಕೊಡ್ಬೇಕು ಇದನ್ನು, ಅಲ್ಲವಾ? ಒಂದೆರಡು ಬಂಗಾರ ಹೋದದ್ದು ಇದೇ ಟೈಮಲ್ಲಿ ಒಂದು fifteen minutes ten minutes fifteen minutes ಒಳಗಿದು ಆಗಬೇಕಾದ್ರೆ ಯಾರು ಇಲ್ಲ, ಎರಡು ಮೂರು ಮಕ್ಕಳಿದ್ರು ಸ್ಕೂಲ್ ಮಕ್ಕಳು ಬರುವುದು ಅದಾಯ್ತಲ್ಲ. ಇದಕ್ಕೆ ಅವರು ಪರಿಹಾರ ಮಾಡಿ ಕೊಡಬೇಕು. ಅದು ನೀವು ನಮ್ಮನ್ನು ಕರೆಸಿ.